ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್ ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಒಳಗೊಂಡು ಇಂದು ದಿವಸ ಬಹುಜನ ಸಮಾಜ ಪಕ್ಷ ತುಮಕೂರು ಜಿಲ್ಲೆ ಬಹುಜನ ಸಮಾಜ ಪಕ್ಷದ ರಾಜ್ಯ ಸಮಿತಿಯ ಆದೇಶದ ಮೇರೆಗೆ ಜಿಲ್ಲಾ ಅಧ್ಯಕ್ಷರು ಅಂಜನಮೂರ್ತಿ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳ ಇವರ ಸಮ್ಮುಖದಲ್ಲಿ ತಿಪಟೂರು ವಿಧಾನಸಭಾ ಕ್ಷೇತ್ರದ ತಾಲೂಕು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಪದಾಧಿಕಾರಿಗಳು ಈ ಕೆಳಕಂಡಂತೆ ಆಯ್ಕೆ ಮಾಡಿರುತ್ತೇವೆ. ತಿಪಟೂರು ವಿಧಾನಸಭಾ ಕ್ಷೇತ್ರದ ತಾಲೂಕು ಪದಾಧಿಕಾರಿಗಳು ಶಿವಣ್ಣ ಎಸ್ಸಿ ತಾಲೂಕ್ ಅಧ್ಯಕ್ಷರು, ಸ್ವಾಮಿ ಎಸ್ ಉಪಾಧ್ಯಕ್ಷರು, ಹೊನ್ನಪ್ಪ ಜಿಎನ್ ಪ್ರಧಾನ ಕಾರ್ಯದರ್ಶಿ, ಶಿವಸ್ವಾಮಿ ಖಜಾಂಜಿ, ಕಾರ್ಯದರ್ಶಿಗಳು ಶಿವರಾಜ್ ಎಸ್ಡಿ, ಅಶೋಕ್ ಕುಮಾರ್, ಶಿವಯ್ಯ ಮಾದಿಹಳ್ಳಿ, ಜಿಲ್ಲಾ ಉಸ್ತುವಾರಿಗಳು ನಾಗರಾಜ್ ಕೆಸಿ, ನಗರ ಅಧ್ಯಕ್ಷರು ಶಿವಕುಮಾರ್. ಈ ಕಾರ್ಯಕ್ರಮದ ಕಚೇರಿ ಕಾರ್ಯದರ್ಶಿಗಳು ಸಚಿನ್ ಆರ್, ಗುರುರಾಜ್ ಬಿಎನ್ ಹಾಗೂ ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಒಳಗೊಂಡು ಅಕ್ಕ ಮಾಯಾವತಿರವರ ನೇತೃತ್ವದಲ್ಲಿ ಹಾಗೂ ಇವರ ನಿರ್ದೇಶನದಂತೆ ಕಾರ್ಯನಿರ್ವಹಿಸಬೇಕು ಎಂದು ಈ ಮೂಲಕ ಬಹುಜನ ಸಮಾಜ ಪಕ್ಷ ತಂಡವು ವ್ಯಕ್ತಪಡಿಸಿದರು.
ಈ ದಿನ ತಿಪಟೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬಹುಜನ್ ಸಮಾಜ ಪಾರ್ಟಿ ರಾಜ್ಯ ಸಮಿತಿ ಆದೇಶದ ಮೇರೆಗೆ ಬಹುಜನ್ ಸಮಾಜ ಪಾರ್ಟಿ ಜಿಲ್ಲಾಧ್ಯಕ್ಷರಾಗಿ ನಾವು ಅಂಜನಮೂರ್ತಿ ಅಂತ ನಾನು ಮತ್ತು ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಸುಧಾಕರ್ ಅವರು ಬಂದು ಈ ಒಂದು ವಿಧಾನಸಭಾ ಕ್ಷೇತ್ರದ ಎಲ್ಲ ಪದಾಧಿಕಾರಿಗಳ ಮೇಲೆ ನಂಬಿಕೆ ಮತ್ತು ವಿಶ್ವಾಸವನ್ನು ಇಟ್ಟು ನಾವು ಈ ಒಂದು ಆದೇಶ ಪತ್ರವನ್ನು ನೀಡುವ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಳುವಳಿಯನ್ನು ಮತ್ತು ಅಕ್ಕ ಮಾಯಾವತಿ ಮಾಯಾವತಿಯವರ ನೇತೃತ್ವದಲ್ಲಿ ಅವರ ಮಾರ್ಗದರ್ಶನದಂತೆ ಎಲ್ಲರೂ ಕೆಲಸ ಮಾಡಲಿ ಮತ್ತು ಪಕ್ಷವನ್ನು ಅಧಿಕಾರಕ್ಕೆ ತರ್ತಾರೆ ಅಂತ ಭರವಸೆ ಮೇರೆಗೆ ಈ ಒಂದು ಆದೇಶ ಪತ್ರವನ್ನು ನೀಡ್ತಾ ಇದ್ದೀವಿ. ಎಲ್ಲರಿಗೂ ಜೈ ಭೀಮ್, ಜೈ ಭಾರತ್.
ವರದಿ ಶಿವಣ್ಣ ಸಿ, ವಿಆರ್ ನ್ಯೂಸ್ ವರದಿಗಾರರು, ಮಂಡ್ಯ ಜಿಲ್ಲೆ. ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್ ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.